ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ.
ಸಮಸ್ತ ನಾಡಿನ ಜನತೆಗೆ ನಿಮ್ಮ ಮನೆ ಮಗ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ಸುಂದರವಾದ ಸಂದೇಶದ ವಿಡಿಯೋವನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತಿದ್ದೇನೆ. ಇವತ್ತಿನ ಸಂದೇಶ ಏನಪ್ಪಾ ಅಂದರೆ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ ಬರುವಂತಹ ಖೇಳಗಿ ಗ್ರಾಮದಲ್ಲಿ ಸುಂದರವಾದ ಜಲಧಾರೆಯ ದೃಶ್ಯವನ್ನು ಸಮಾಜ ಸೇವಕರಾದ ಕಲ್ಯಾಣ ತುಕ್ಕಾಣೆ ಸರ್ ಅವರು ಖೇಳಗಿ ಗ್ರಾಮದಲ್ಲಿ ಬರುವಂತಹ ಜಲಧಾರೆಯ ವೀಕ್ಷಣೆಯನ್ನು, ಅಲ್ಲಿಯ ಸುಂದರವಾದ ನೋಟ, ಅಲ್ಲಿಯ ಆನಂದ ಹಂಚಿಕೊಂಡಂತಹ ದೃಶ್ಯಗಳನ್ನು ನಾವು ವಿಡಿಯೋ ಮೂಲಕ ನಾವು ನೀವು ಎಲ್ಲರೂ ವೀಕ್ಷಿಸೋಣ.
ಹೋಗೋಣ ಬಾ, ನೋಡೋಣ ಬಾ, ಅಂದವಾದ ನೋಟವನ್ನು ನೋಡೋಣ ಬಾ. ಹೋಗೋಣ ಬಾ, ನೋಡೋಣ ಬಾ, ಅಂದವಾದ ನೋಟವನ್ನು ನೋಡೋಣ ಬಾ. ಬೀದರ ಜಿಲ್ಲೆಯ ಬಸವ ಕಲ್ಯಾಣ ಹೋಗೋಣ ಬಾ, ಖೇಳಗಿ ಗ್ರಾಮದ ಜಲಾಶಯ ನೋಡೋಣ ಬಾ. ಬೀದರ ಜಿಲ್ಲೆಯ ಬಸವ ಕಲ್ಯಾಣ ಹೋಗೋಣ ಬಾ, ಖೇಳಗಿ ಗ್ರಾಮದ ಜಲಾಶಯ ನೋಡೋಣ ಬಾ. ಹೋಗೋಣ ಬಾ, ನೋಡೋಣ ಬಾ, ಅಂದವಾದ ನೋಟವನ್ನು ನೋಡೋಣ ಬಾ. ಚಂದವಾದ ನೋಟವನ್ನು ನೋಡೋಣ ಬಾ, ರಮಣೀಯ ನೋಟವನ್ನು ನೋಡೋಣ ಬಾ. ಚಂದವಾದ ನೋಟವನ್ನು ನೋಡೋಣ ಬಾ, ರಮಣೀಯ ನೋಟವನ್ನು ನೋಡೋಣ ಬಾ. ಜುಳುಜುಳು ನಾದವನ್ನು ಕೇಳೋಣ ಬಾ, ಮನಸ್ಸಿಗೆ ಆನಂದ ಪಡೆಯೋಣ ಬಾ. ಜುಳುಜುಳು ನಾದವನ್ನು ಕೇಳೋಣ ಬಾ, ಮನಸ್ಸಿಗೆ ಆನಂದ ಪಡೆಯೋಣ ಬಾ. ಹೋಗೋಣ ಬಾ, ನೋಡೋಣ ಬಾ, ಅಂದವಾದ ನೋಟವನ್ನು ನೋಡೋಣ ಬಾ. ಬೆಟ್ಟದ ಮೇಲಿಂದ ಧುಮುಕುತ್ತಿರುವ ಜಲವನ್ನು ನೋಡೋಣ ಬಾ, ಕಣ್ಣಿಗೆ ಆನಂದ ಪಡೆಯೋಣ ಬಾ. ಬೆಟ್ಟದ ಮೇಲಿಂದ ಧುಮುಕುತ್ತಿರುವ ಜಲವನ್ನು ನೋಡೋಣ ಬಾ, ಕಣ್ಣಿಗೆ ಆನಂದ ಪಡೆಯೋಣ ಬಾ. ಹೋಗೋಣ ಬಾ, ನೋಡೋಣ ಬಾ, ಅಂದವಾದ ನೋಟವನ್ನು ನೋಡೋಣ ಬಾ. ಅಂದವಾದ ನೋಟವನ್ನು ನೋಡೋಣ ಬಾ, ಅಂದವಾದ ನೋಟವನ್ನು ನೋಡೋಣ ಬಾ.
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ.
ನೀವೆಲ್ಲರೂ ಇಲ್ಲಿಯವರೆಗೆ ಖೇಳಗಿ ಗ್ರಾಮದಲ್ಲಿ ಬರುವಂಥ ಜಲಾಶಯ ಸುಂದರವಾದ ರಮಣೀಯ ನೋಟವನ್ನು ವೀಕ್ಷಿಸಿದೆವು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.